ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದಾರೆ? Welcome back to one more video. Suma Sharna vlogs ತಮ್ಮೆಲ್ಲರಿಗೂ ಪ್ರೀತಿ ಸ್ವಾಗತ. ನಾನಂತೂ ತುಂಬ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಇವತ್ತು ತರಕಾರಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಆಲ್ರೆಡಿ ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಬೇಳೆ, ಬೀಟ್ರೂಟು, ಪೊಟ್ಯಾಟೊ, ಆಮೇಲೆ ಪಾಲಕ್ಕು, ಹುಣಸೆ ಸೊಪ್ಪು ಇವನ್ನೆಲ್ಲ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲಾನ ರೆಡಿ ಮಾಡ್ಕೊತಿದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ತೊಗೊತಿದ್ದೀನಿ, ಸ್ವಲ್ಪ ಮೆಂತ್ಯ, ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಸಹ ಸೋ ತೊಗೋಬೋದು, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೀಜ, ಇವುಗಳನ್ನೆಲ್ಲ ತೊಗೊಂಡು ಹುರ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಎಲ್ಲದನ್ನು ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿನೂ ಸಹ ಸೇರಿಸ್ಕೋಬೇಕು ಲಾಸ್ಟಲ್ಲಿ. ಆಪ್ಷನಲ್ಲಿ ಮತ್ತು ಹಸಿ ಕೊಬ್ಬರಿ ಇದ್ದರೆ ಸೊ ನೀವು ಅದನ್ನು ಸಹ ಸೇರಿಸ್ಕೋಬೋದು. ನಾವು ಒಣ ಕೊಬ್ಬರಿನ ಸೇರಿಸ್ಕೊತೀನಿ ಇಲ್ಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ, ಸ್ವಲ್ಪ ಜೀರಿಗೆನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದನ್ನು ಸೀದೋಗೋ ರೀತಿ ಬಾಡಿಸ್ಕೋಬೇಡಿ, ಸ್ವಲ್ಪ ಬ್ರೌನ್ ಕಲರ್ ಆಗೋ ರೀತಿ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಇಡ್ಲಿ, ಆಮೇಲೆ ದೋಸೆ, ನಾರ್ಮಲ್ ಊಟಕ್ಕೆ ಚಪಾತಿ, ರೊಟ್ಟಿ, ಅನ್ನಕ್ಕೆ ಎಲ್ಲಕ್ಕೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ನಾರ್ಮಲಾಗಿ ಬೇಳೆ ಸಾರು ತಿಂದು ಬೋರಾಗಿದ್ದರೆ ಅಥವಾ ತರಕಾರಿ ಜಾಸ್ತಿ ಇದ್ದರೆ ಈ ರೀತಿ ತರಕಾರಿ ಸಾಂಬಾರನ್ನೇ ಮಾಡ್ಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಡ್ರೈ ರೋಸ್ಟ್ ಆಯಿತು. ಇವಾಗ ಇದು ಡ್ರೈ ರೋಸ್ಟ್ ಆದ ನಂತರ ಇದನ್ನು ಒಂದು ಪಾತ್ರೆಗೆ ತೆಗೆದುಕೋಬೇಕು. ನೋಡಿ, ನಾನು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಸ್ವಲ್ಪ ಕೂಲಾದರೆ ಸಾಕು, ಜಾಸ್ತಿ ಏನು ಕೂಲಾಗೋದು ಬೇಡ. ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಇವಾಗ ಡ್ರೈ ಕೊಬ್ಬರಿನ ತೊಗೊಂಡು ನೋಡಿ, ಹಾಫ್ ಕಪ್ಗಿಂತ ಕಡಿಮೆ, ಸ್ವಲ್ಪ ಸ್ವಲ್ಪ ತೊಗೋತಿದ್ದೀನಿ. ಇಲ್ಲಾಂದರೆ ಕೊಬ್ಬರಿ ಮದನೇ ಬರುತ್ತೆ ಜಾಸ್ತಿ ಅನ್ನೋಕ್ಕೆ ಸ್ವಲ್ಪ ತೊಗೊಂಡು. ನೀವು ಜಾಸ್ತಿ ಕೊಬ್ಬರಿ ಇಷ್ಟಪಡೋದಾದರೆ ನೀವು ಜಾಸ್ತಿನೂ ಸಹ ತೊಗೋಬೋದಿಲ್ಲಿ. ಇಷ್ಟು ಕೊಬ್ಬರಿನ ತೊಗೊಂಡು ಇದನ್ನು ಸಹ ಹಾಗೆ ಹುರಿಬೇಕು. ಹುರ್ಕೊಂಡು ಇದನ್ನು ಸಹ ಗ್ರೈಂಡ್ ಮಾಡಿದರೆ ಆಗೋಯ್ತು, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇವಾಗ ಇದಕ್ಕೆ ಈರುಳ್ಳಿನೂ ಸಹ ಸೇರಿಸ್ಕೊಂಡು ಈರುಳ್ಳಿನೂ ಸಹ ಬಾಡಿಸ್ಕೋಬೇಕು. ಕೊಬ್ಬರಿನ ತೆಗೆದ್ಬಿಟ್ಟು ಆಮೇಲೆ ಈರುಳ್ಳಿನ ಸೇರಿಸಿ ಇವಾಗ ಇದನ್ನೆಲ್ಲನೂ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಸ ತರಿ ತರಿಯಾಗಿ ಬೇಡ, ಸ್ವಲ್ಪ ಫೈನ್ ಪೇಸ್ಟ್ ಆಗೋ ರೀತಿ ಗ್ರೈಂಡ್ ಮಾಡ್ಕೊಂಬನ್ನಿ. ಸ್ವಲ್ಪ ನೀರು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಿಮ್ಮ ಕ್ವಾಂಟಿಟಿ ಪ್ರಕಾರ ಪಾತ್ರೆ ಇಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಒಗ್ಗರಣೆಗೆ, ಹಾಗೆ ಸ್ವಲ್ಪ ಜೀರಿಗೆ ಸಾಸಿವೆನೆಲ್ಲ ಹಾಕಿ ಒಗ್ಗರಣೆ ಕೊಟ್ಕೋಬೇಕು ಚೆನ್ನಾಗಿ. ಜೀರಿಗೆ ಸಾಸಿವೆ ಹಾಗೆ ಸ್ವಲ್ಪ ಇಂಗನ್ನು ಸಹ ಸೇರಿಸ್ಬಿಟ್ಟು ಒಗ್ಗರಣೆ ಕೊಡಬೇಕು. ಲಾಸ್ಟಲ್ಲಿ ಒಂದು ಈರುಳ್ಳಿನ ಸಹ ನೀವು ಹೆಚ್ಚು ಹಾಕೋಬೋದು ಈ ಒಗ್ಗರಣೆಗೆ. ನಾನು ಈರುಳ್ಳಿನೇ ಹಾಕ್ತಾಯಿಲ್ಲ ಇಲ್ಲಿ. ಹಾಗೆ ಎರಡು ಒಣ ಮೆಣಸಿನ್ಕಾಯಿನೂ ಹಾಕಬೇಕು. ಸಾರಿ, ಈ ಆನಿಯನ್ ತೊಗೊಂಡಿದ್ದೆ, ಸ್ವಲ್ಪ ನೆನಪರಿತಾಗೆ. ಒಂದು ಆನಿಯನ್, ಚಿಕ್ಕ ಆನಿಯನ್ ತೊಗೊಂಡು ಸ್ಲೈಸ್ ಮಾಡಿ ಸ್ವಲ್ಪ ಕರಿಬೇವನ್ನ ಹಾಕಿ ಒಂಚೂರು ಇಂಗನ್ನು ಹಾಕಿ ಬಾಡಿಸ್ತಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಇಂಗನ್ನ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಇಂಗನ್ನ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಇಂಗನ್ನ ಸೇರಿಸ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ರೀತಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ ನಂತರ ಇವಾಗ ರುಬ್ಬಿಟ್ಟಿರುವಂಥ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಒಂದ್ಸಲ ಸ್ಮೆಲ್, ಹಸಿ ಸ್ಮೆಲ್ ಹೋಗೋ ರೀತಿ ಬಾಡಿಸ್ಕೋಬೇಕು. ಸ್ವಲ್ಪ ಬಾಡಿಸ್ಕೊಂಡ ನಂತರ ಬೇಳೆ ಹಾಕಿ, ಮೊಸರು ಅಂತ ಬೇಳೆನ ಹಾಕಿ, ಸ್ವಲ್ಪ ಅರಿಶಿಣ ಪುಡಿ, ಉಪ್ಪು, ಈ ಡ್ರೈ ಮಸಾಲೆ ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಹುಣಸೆ ನೀರು ರಸನೂ ಸಹ ಸೇರಿಸಿದೆ ನಾನಿಲ್ಲಿ. ಇದು ಚೆನ್ನಾಗಿ ಒಂದು ಕುದಿ ಬಂತಂದರೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಬಾಡಿಸಿದ್ರೆ ಮುಗಿದೆ. ಚೂರು ಬೆಲ್ಲನೂ ಸಹ ಸೇರಿಸಿದೆ. ನಿಮ್ಮ ಟೇಸ್ಟ್ ಬೇಕಾದರೆ ಹಾಕೋಬೋದು, ಬೇಡಾದರೆ ಬಿಡ್ಬೋದು. ನೋಡಿ, ಇದು ಕುದಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಆಲ್ರೆಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ, ಹಾಗೆ ವೀಡಿಯೋಗೆ ಒಂದು ಲೈಕ್ ಕೊಡಿ. ವೀಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಫೈನಲಿ ಇದನ್ನು ಇಡ್ಲಿ ಜೊತೆ ಸರ್ವ್ ಮಾಡಿದ್ದೆ ನಾನು ಸಾಂಬಾರನ್ನ. ನೀವು ಚಪಾತಿ, ರೊಟ್ಟಿ ಅಥವಾ ಮುದ್ದೆ ಯಾವ್ದ್ರ ಬೇಕಾ ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ಕೋಬೋದು. ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching my videos. Bye all.